ಇದು ನಮ್ಮದು ಜೇನು ಸಾಕಾಣಿಕೆನೂ ಮಾಡ್ತೀನಿ. ನನ್ನ ಹತ್ರ ಒಂದು ನಲವತ್ತೈದು ಜೇನು ಕುಟುಂಬ ಇದ್ದಾವೆ. ರೈತರು ಜೇನನ್ನು ಏನಕ್ಕೆ ಸಾಕಬೇಕು ಅಂತ ಹೇಳಿದರೆ, ಪಾಲಿನೇಷನ್ನಿಗೆ ಮತ್ತು ಮನೆ ಖರ್ಚಿಗೆ ಸ್ವಲ್ಪ ತುಪ್ಪ ಸಿಗ್ತದೆ. ಆಮೇಲೆ ಏನು ಅಂತೇಳಿದ್ರೆ ಜೇನು ಕುಟುಂಬಗಳನ್ನು ಮಾರೋದ್ರಿಂದ ಸ್ವಲ್ಪ ಇನ್ಕಮ್ಮು ಬರ್ತದೆ. ನಮ್ಮದು ಇದು ಕೇರಳ ಮಾದರಿ ಜೇನು ಪೆಟ್ಟಿಗೆ. ಇದು ಈ I S I ಮಾದರಿ ಜೇನು ಪೆಟ್ಟಿಗೆಗಿಂತ ಇದು ರೈತರಿಗೆ ಸೂಕ್ತವಾದ ಪೆಟ್ಟಿಗೆ ಅಂತ ಹೇಳ್ತೀನಿ. ಇದ್ರಾಗೆ ಒಂದು ಎರಡರಿಂದ ಮೂರು ತಿಂಗಳಿಗೆ ಜೇನುತುಪ್ಪನ ತೆಗಿಬೋದು. ಆಮೇಲೆ ಏನು ಅಂತ ಹೇಳಿದರೆ, ಈ ಕಾಡಿನ ಜೇನು ಹಿಡ್ಕೊಂಬರೋದ್ರಿಂದ ಏನು ಅಷ್ಟು ಉಪಯುಕ್ತ ಆಗಲ್ಲ. ಈ ಮಾದರಿ ಜೇನಿದೆ, ಈ ಕೇರಳ ಮಾದರಿ ಜೇ ಪೆಟ್ಟಿಗೆ ಮತ್ತು ಕೇರಳದ ಜೇನೇನಿದೆ, ಇದು ಹೆಚ್ಚು ಕಡಿಮೆ ಒಂದು ನಲವತ್ತು ಐವತ್ತು ಅಥವಾ ನೂರಾರು ಕುಟುಂಬ ಬಾಕ್ಸಿಂದ ಬಾಕ್ಸಿಗೆ ಡಿವೈಡ್ ಆಗಿ ಬಂದಿರೋ ಕುಟುಂಬಗಳು. ಇವು ವಂಶವಾಹಿನಿನೇ ಬಾಕ್ಸಾಗೆ ಬದುಕಂಥ ಒಂದು ವರ್ಗ ಆಗಿರೋದ್ರಿಂದ ಇದು ನೀವು ಜೇನು ಡಿವೈಡ್ ಮಾಡಿ ಜೇನು ತುಪ್ಪ ತೆಗೀರಿ, ಕುಟುಂಬ ಬಿಟ್ಟು ಹೋಗೋ ಪದ್ಧತಿ ಇಲ್ಲ. ನೀವು ತುಪ್ಪ ತೆಗೆದಾಗಲೂ ಗೇಟ್ ಹಾಕಬೇಕಾಗಿದ್ದಿಲ್ಲ. ಜೇನು ಇದು ಕುಟುಂಬನ ನೀವು ವಿಭಾಗ ಮಾಡಿದಾಗಲೂ ಸಹ ಇದಕ್ಕೆ ಗೇಟ್ ಹಾಕಬೇಕಾಗಿದ್ದೇನಿಲ್ಲ. ಇದಕ್ಕೆ ಸಮಸ್ಯೆ ಇದು ಯಾವಾಗ ಬಿಟ್ಟು ಹೋಗುತ್ತೆ ಅಂತೇಳಿದರೆ, ಭಂಡಾರ ಬಡಿಕೆ ಅನ್ನೋದು ಒಂದಿದೆ, ಕಡ್ತಲು ಅಂತಾರೆ ನಮ್ಮಲ್ಲಿ. ಆ ಹುಳ ಬಂದು ಏನಾದ್ರು ಭಾಳ ಡಿಸ್ಟರ್ಬ್ ಮಾಡ್ತಾಯಿದ್ರೆ ಆಗ ಬಿಟ್ಟು ಹೋಗುತ್ತೆ. ಅದನ್ನು ಏನು ಅಂತ ಹೇಳಿದರೆ ಬಲೆ ಹಾಕಿ ರಕ್ಷಣೆ ಮಾಡ್ತಾರೆ. ಇನ್ನು ಕೆಲವರು ಆ ಕುಟುಂಬನ ನಾಶ ಮಾಡಿ ಬರ್ದಿದ್ದಂಗೆ ನೋಡ್ಕೊಳ್ತಾರೆ. ಆದರೆ ಕುಟುಂಬ ನಾಶ ಮಾಡೋದಕ್ಕಿಂತ ಬಲೆ ಹಾಕೋ ಪದ್ಧತಿ ಒಳ್ಳೆಯದು. ಜೇನು ಮಾತ್ರ ಒಳಗೆ ಹೋಗ್ತದೆ, ಅದು ಆ ಕಡ್ತಲು ಹುಳ ಜೇನು ಪೆಟ್ಟಿಗೆ ಒಳಗೆ ಹೋಗೋಕ್ಕಾಗೋದಿಲ್ಲ. ಅದು ಬಂದು ಡಿಸ್ಟರ್ಬ್ ಮಾಡಲ್ಲ ಅಂತೇಳಿದರೆ ನಿಮ್ಮ ನಾಲ್ಕೈದು ವರ್ಷ ಆದರೂ ಸಹ ಕುಟುಂಬಗಳು ವಲಸೆ ಹೋಗೋದಿಲ್ಲ. ಅಂದರೆ ಏನು ಅಂತ ಹೇಳಿದರೆ, ಜೇನು ಸಾಕಾಣಿಕೆ ಮಾಡೋಂಥ ಆಸಕ್ತ ರೈತರು ಏನು ಮಾಡಬೇಕು ಅಂತೇಳಿದರೆ ಇದೊಂದು ಫಸ್ಟ್ ತಿಳ್ಕೊಂಡಿರಬೇಕು. ನೀವು ಮೇ ತಿಂಗಳ ನಂತರದಾಗೆ ತುಪ್ಪ ತೆಗಿಬಾರ್ದು. ಜೂನ್, ಜುಲೈ, ಆಗಸ್ಟ್ ಮಲೆನಾಡಾಗೆ ಮಳೆ ಇರ್ತದೆ. ಆಗ ಅವು ತಮ್ಮ ಎರಡು ಮೂರು ತಿಂಗಳಿಗೆ ಹೂ ಸಿಗೋದಿಲ್ಲ. ಹೂ ಸಿಕ್ಕಿದ್ರು ಮಳೇಲಿ ಹಾರಕ್ಕಾಗೋದಿಲ್ಲ. ಅದರಿಂದ ಬೇಕಾದಷ್ಟು ಸ್ಟಾಕ್ ಇಟ್ಕೊಂಡಿರ್ತಾವೆ. ಅವಕ್ಕೆ ಗೊತ್ತು ಮಳೆಗಾಲದಾಗ ಮೂರು ತಿಂಗಳು ಹಾರಕ್ಕಾಗಲ್ಲ ಅಂತ. ನೀವು ಆ ತಿಂಗಳಾಗ ಏನಾದ್ರು ತುಪ್ಪ ತೆಗೆದ್ರಿ ಅಂತ ಹೇಳಿದರೆ ಆ ಕುಟುಂಬಗಳು ಒಂದೇ ನಾಶ ಆಗ್ತವೆ, ಇಲ್ಲ ಅಂತಾದರೆ ಬಯಲುಸೀಮೆಗೆ ವಲಸೆ ಹೋಗ್ತವೆ. ಈ ಮೇ ತಿಂಗಳ ನಂತರದ ತುಪ್ಪ ತೆಗೆದ್ರಿ ಅಂತ ಹೇಳಿದರೆ ಹೆಚ್ಚು ಕಡಿಮೆ ಸೆಪ್ಟೆಂಬರ್ ಅಕ್ಟೋಬರ್ವರೆಗೆ ಅದಕ್ಕೆ ಫೀಡಿಂಗ್ ಮಾಡಬೇಕಾಗುತ್ತೆ. ನೀವು ತುಪ್ಪ ತೆಗೆದು ಖಾಲಿ ಮಾಡಿಟ್ಟರೆ ಬಾಕ್ಸ್ಗಳು ಕುಟುಂಬ ನಾಶ ಆಗೋದ್ರಿಂದ ನಿಮಗೆ ಅದು ತುಪ್ಪ ತೆಗೀದೇ ಇರೋದು ಒಳ್ಳೆಯದು. ಫೀಡಿಂಗ್ ಮಾಡೋಕ್ಕೆ ಹೋದರೆ ನಿಮ್ಗೆ ಹೆಚ್ಚು ಕಡಿಮೆ ಒಂದು ಒಂದು ಮೂರು ತಿಂಗಳು ಫೀಡಿಂಗ್ ಮಾಡಬೇಕು ಅಂತೇಳಿದರೆ ನೀವೊಂದು ಒಂದು ಎರಡು ಸಾವಿರ ರೂಪಾಯಿ ತುಪ್ಪ ತೆಗೆದಿದ್ರೆ ಅದಕ್ಕೆ ಫೀಡಿಂಗ್ಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಖಾಲಿ ಮಾಡಬೇಕಾಗುತ್ತೆ. ಮತ್ತು ಫೀಡಿಂಗ್ ಮಾಡಬೇಕಾದ್ರೆ ಏನು ಅಂತೇಳಿದ್ರೆ ಬರೀ ಸಕ್ಕರೆ ನೀರಲ್ಲ. ನಾವೇನು ಮಾಡ್ತೀವಿ ಅಂತೇಳಿದರೆ ಒಂದು ಕೆ ಜಿ ಸಕ್ಕರೆಗೆ ಏಳ್ನೂರು ಎಮ್ ಎಲ್ಲು ನೀರು ಹಾಕ್ತೀವಿ. ಅದಕ್ಕೆ ಹತ್ತು ಗ್ರಾಮ್ಸು ಅರಿಶಿನ ಪುಡಿ ಹಾಕ್ತೀವಿ. ಆಮೇಲೆ ಒಂದು ಹತ್ತರಿಂದ ಹದಿನೈದು ಗ್ರಾಮ್ಸ್ ಆಗೋಷ್ಟು ತುಳಸಿ ತಪ್ಪು ಸೊಪ್ಪನ್ನು ಹಾಕ್ತೀವಿ. ಹಾಕಿ ಅದನ್ನು ಹಿಂದಿನ ದಿವಸ ರಾತ್ರಿ ಅದನ್ನು ಒಂದು ಕುದಿ ಬರ್ಸಿ ಹಾಗೆ ಇಟ್ಕೊಂಡು ಬೆಳಗ್ಗೆ ತಣ್ಣಗಿರುತ್ತಲ್ಲ ಆ ಪಾಕನ ತಂದು ಇದಕ್ಕೆ ಫೀಡಿಂಗ್ ಮಾಡ್ತೀವಿ. ಈ ಫೀಡಿಂಗ್ ನೀವು ಮಾಡಿದರೆ ಅಂದರೆ ತುಪ್ಪ ತೆಗೆಯೋ ಉದ್ದೇಶದಿಂದ ಫೀಡಿಂಗ್ ಮಾಡಿದರೆ ಅಂತ ಹೇಳಿದರೆ ಭಾಳ ಜನ ಹೇಳ್ತಾರೆ ಜೇನುತುಪ್ಪಕ್ಕೆ ಸಕ್ಕರೆ ನೀರು ಮಿಕ್ಸ್ ಮಾಡಿದ್ದಾರೆ ಅಥವಾ ಜೋನಿ ಬೆಲ್ಲ ಹಾಕಿದ್ದಾರೆ ಅಂಥೇಳಿ. ಅದು ಆ ಸಿಸ್ಟಮ್ ಇರ್ಬೋದೇನೋ, ಇಲ್ಲ ಅಂತ ನಾನು ಹೇಳಲ್ಲ. ನೀವೇನಾದ್ರು ಸಕ್ಕರೆ ನೀರು ಹಾಕಿ ತುಪ್ಪ ತೆಗೆದ್ರಿ ಅಂದರೆ ಅದು ಸಹ ಕೃತಕ ಜೇನಾಗ್ಬಿಡುತ್ತೆ. ಈ ಜೇನಾಗ ಏನು ಅಂತ ಹೇಳಿದರೆ ಮಧುಕೋಶ ಅನ್ನೋದು ಒಂದು ಇರ್ತದೆ. ನೀವು ಸಕ್ಕರೆ ನೀರಿಟ್ಟರೆ ಸಕ್ಕರೆ ನೀರು ಅದು ಮಧುಕೋಶದಾಗ ಹೀರ್ಕೊಂಡು ಹೋಗಿ ಅದು ತಟ್ಟಿ ಒಳಗೆ ಇಡ್ತು ಅಂತ ಹೇಳಿದರೆ ಅದು ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಜೇನಿನ ಸ್ಮೆಲ್ಲೇ ಬರ್ತಾ ಇರುತ್ತೆ. ಅದು ಡೂಪ್ಲಿಕೇಟ್ ಅಂತ ಸ್ಮೆಲ್ಲಾಗೆ ಕಂಡು ಹಿಡಿಯೋಕ್ಕಾಗಲ್ಲ. ಆದರೆ ಅದು ನೀವು ಟೆಸ್ಟಿಗೆ ಕಳಿಸ್ತಾವಾಗ ಡೂಪ್ಲಿಕೇಟ್ ಜೇನುತುಪ್ಪನೇ ಆಗುತ್ತೆ. ನೀವು ಇದಕ್ಕೆ ಫುಲ್ಲು ಸಕ್ಕರೆ ನೀರು ಕೊಡ್ತಾಯಿದ್ರಿ ಅಂತ ಹೇಳಿದರೆ ಪ್ರತಿ ವಾರ ನೀವು ಒಂದು ಕೆ ಜಿ ಸಕ್ಕರೆ ನೀರು ಕೊಡ್ತಾಯಿದ್ರಿ ಅಂತ ಹೇಳಿದರೆ ಐನೂರಿಂದ ಆರುನೂರು ಗ್ರಾಮ್ಸ್ ಜೇನುತುಪ್ಪನ ಪ್ರತಿ ವಾರನೂ ತೆಗಿಬೋದು. ಯಾಕೆ ಅಂತ ಹೇಳಿದರೆ ಅದು ಸಕ್ಕರೆ ನೀರನ್ನು ತಗೊಂಡೋಗೋದು, ಅಲ್ಲೇ ಇಡೋದು, ತುಪ್ಪ ಮಾಡೋದು, ಕೃತಕ ತುಪ್ಪ ಆಗಿ ಅದು ಪರಿವರ್ತನೆ ಆಗುತ್ತೆ. ಹಾಗಾಗಿ ಜೇನು ಸಾಕಾಣಿಕೆ ಮಾಡೋಂಥವ್ರು ಅದು ಡಿವೈಡ್ ಮಾಡಿದಾಗ ಮಾತ್ರ ಅದಕ್ಕೆ ಫೀಡಿಂಗ್ ಮಾಡಬೇಕು. ಮೇ ತಿಂಗಳ ನಂತರದಾಗೆ ನೀವೇನಾದ್ರು ತುಪ್ಪ ತೆಗೆದಿದ್ರೆ ಫೀಡಿಂಗ್ ಮಾಡಬೇಕಾಗುತ್ತೆ. ಅಕ್ಟೋಬರಿಂದ ಹೆಚ್ಚು ಕಡಿಮೆ ಮಾರ್ಚ್ವರೆಗೆ ಕುಟುಂಬನ ಡಿವೈಡ್ ಮಾಡ್ಬೋದು. ಪ್ರತಿ ಎರಡು ತಿಂಗಳಿಗೆ ಒಂದು ಕುಟುಂಬನ ಎರಡು ಕುಟುಂಬ ಮಾಡ್ಬೋದು. ಕುಟುಂಬ ಡಿವೈಡ್ ಮಾಡಬೇಕಾದ್ರೆ ಅದಕ್ಕೆ ಆದ ಕ್ರಮಗಳಿದ್ದಾವೆ. ಅನುಭವ ಇದ್ದ ಜೇನು ಸಾಕಾಣಿಕೆ ಇದ್ದಾರೆ, ಅವರಿಂದ ಪೂರ್ಣ ಮಾಹಿತಿ ತಗೊಂಡು ಕುಟುಂಬನ ಪೋಷಣೆ ಮಾಡ್ಕೊಂಡು ಹೋದರೆ, ಡಿವೈಡ್ ಮಾಡ್ಕೊಂಡು ಹೋದರೆ ಲಾಭದಾಯಕವಾದ ಕೃಷಿ. ರೈತರಿಗೆ ಜೇನು ಸಾಕಾಣಿಕೆಯಲ್ಲಿ ತುಪ್ಪದಾಗ ಎಷ್ಟು ಲಾಭ ಆಗುತ್ತೋ ಬಿಡುತ್ತೋ ಅಷ್ಟು ನನಗೆ ಹೇಳಲ್ಲ ನಾನು. ಆದರೆ ನಿಮಗೆ ಪಾಲಿನೇಷನ್ ದೃಷ್ಟಿಯಿಂದ ನಿಮಗೆ ತುಂಬ ಅನುಕೂಲ ಇದೆ ಅಂತ ಹೇಳ್ಬೋದು.
ಕೇರಳ ಮಾದರಿ ಜೇನು ಅಂದರೆ ಬಾಕ್ಸಲ್ಲಿ ವ್ಯತ್ಯಾಸಗಳಿರ್ತವೆ.
ಹಾಂ, ಹೌದು, ಬಾಕ್ಸಾಗೆ ವ್ಯತ್ಯಾಸ ಇರುತ್ತೆ. ಇದು ಬಾಕ್ಸು ಚಿಕ್ಕದಿರುತ್ತೆ, ಇದ್ರಾಗ ಆರು ಫ್ರೇಮ್ಗಳು ಇರ್ತವೆ. ನೀವು ನೀವು ನೋಡ್ಬೋದು, ಇದ್ರಾಗ ಆರು ಫ್ರೇಮ್ ಮಾತ್ರ ಇದೆ. ಈ ಬಾಕ್ಸ್ ಒಳಗೆ ಆರು ಫ್ರೇಮ್ ಮಾತ್ರ ಇದೆ. ನೀವು I S I ಮಾದರಿದು ಅಂತ ಹೇಳಿದರೆ ಎಂಟು ಫ್ರೇಮ್ ಇರ್ತದೆ. ಆ ಎಂಟು ಫ್ರೇಮ್ ಇರೋದ್ರಾಗೆ ನಿಮ್ಮ ಕೆಳಗಡೆ ಬ್ರೂಡಿಂಗ್ ಇದೆ. ಈ ಬ್ರೂಡಿಂಗಿಂದ ಮೇಲೆ ಇದಕ್ಕೆ ಬರೋ ತುಪ್ಪದ ಇದಕ್ಕೆ ಬರೋದೇ ಇಲ್ಲ. ಈ ಸೂಪಾರಿ ಬರಬೇಕು ಅಂತ ಹೇಳಿದ್ರೆ ಈ ಕೆಳಗಡೆ ಬಾಕ್ಸ್ ಚಿಕ್ಕದಿರಬೇಕು. ಚಿಕ್ಕದಿದ್ದಾವಾಗ ಅಲ್ಲಿ ಜಾಗ ಸಾಕಾಗಲ್ಲ ಅಂತ ಮೇಲೆ ಬರ್ತವೆ. ಈ ಏನು ಈ ಸೂಪರಾಗಿ ಇರೋಂಥದ್ದು ಏನಿದೆ ಮೊಟ್ಟೆ ಇಡೋದೇ ಇಲ್ಲ, ಬರೀ ತುಪ್ಪನೇ ಇರ್ತದೆ. ಕೆಳಗಡೆ ಬ್ರೂಡಿಂಗ್ ಏನಿದೆ ಅದು ಬರೀ ಕುಟುಂಬ ಇರೋಂಥದ್ದು. ನೀವು ಯಾವತ್ತೇ ತುಪ್ಪ ತೆಗಿಬೇಕಾದ್ರೂ ಬ್ರೂಡಿಂಗಿಗೆ ಕೈ ಹಾಕಂಗಿಲ್ಲ. ಬ್ರೂಡಿಂಗಿಗೆ ಕೈ ಹಾಕೋದು ಯಾವಾಗ ಅಂದರೆ ಡಿವೈಡ್ ಮಾಡ್ಬೇಕಾದ್ರೆ ಮಾತ್ರ.